ಇವಾಗ ಹೊಲ ಏನೋ ನಮ್ಮ ಹೆಸ್ರಿಗೆ ಆಯಿತು, ಇಬ್ಬರಿಗೂ ಒಂದೊಂದು ಎಕರೆ ಬಂತು. ಇವಾಗ ಏನಾದರೂ ಮಾಡಬೇಕಲ್ಲ ನಾವು, ಇಬ್ಬರು ಜೊತೆಯಾಗಿಯೇ ಬೋರ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ ಕಣೋ. ಇಬ್ಬರು ಸೇರಿ ಹಾಕ್ಸ್ಬಿಡೋಣ. ಸದ್ಯಕ್ಕೆ ಇವಾಗ ಯಾವುದಾದ್ರೂ ಒಂದು ಬೋರ್ ಮಾಡ್ಕೊಂಡ್ರಾಯ್ತು, ಆಮೇಲೆ ಇನ್ನೊಂದು ಹಾಕ್ಸ್ಕೊಂಡು ನಿಮ್ಮ ನಿಮ್ಮದು ನಮ್ಮ ನಮ್ಮದು ಅಮ್ಮಂಗೆ ಮಾಡ್ಕೊಂಬಕ್ಕಾಗುತ್ತೆ. ಇವಾಗ ಸದ್ಯಕ್ಕೆ ಒಂದು ಹಾಕ್ಸ್ಕೊಂಬನ. ಹೋಗಿ ಇವಾಗ 2 ಎಕರೆ ಹೊಲ ತಾನೇ ಇರೋದು, 2 ಎಕರೆಗೆ ಮಸ್ತ್ ಆಗಂಗೆ ಬೀಳ್ತಾ ಬಿಡು ನೀರೇನು. ಅದಕ್ಕೆ ಇವಾಗ ಹೋಗಿ ಚಿಕ್ಕಪ್ಪನ ಕೇಳೋಣ ಬಾ. ಚಿಕ್ಕಪ್ಪನ ಕೇಳಬೇಕು. ನೀನು ಎಂದೂ ಮಾತಾಡ್ಸಿಲ್ಲ ಚಿಕ್ಕಪ್ಪನಿಗೆ, ಮಾತಾಡಿಸಿ ನಮ್ಮ ಮಾಡಿರೋದೆಲ್ಲ ಹಳೇದೆಲ್ಲ ಮನಸ್ಸಿನಾಗ ಇಕ್ಕೆ ಬಿಡ ಚಿಕ್ಕಪ್ಪ ಅಂತ ಹೇಳಿ ಕೇಳಿ ಬೋರ್ ಪಾಯಿಂಟ್ ಮಾಡ್ಕೊಂಡು ಕೊಡು ಅಂತ ಕೇಳೋಣ ಬಾ. ನಡಿ ಹೋಗೋಣ. ನಾನು ಕೇಳಿಲ್ಲ ಯಾವತ್ತೂ, ಮಾತಾಡ್ಸೋಕೆ ಹೋಗಿಲ್ಲ, ಬರೀ ಜಗಳ ಅದು ಇದು ಮಾಡ್ಕೊಂಡಿದ್ದೀನಿ. ಅದಕ್ಕೆ ಹೆಂಗೋ ಇವಾಗ ಹೊಲ ಅಂತೂ ಸಿಕ್ತು. ಇವಾಗ ನಮ್ಮ ಕೈ ಬಿಟ್ಟು ಹೋಗಿದ್ದು ಹೆಂಗೋ ಒಂದಿಷ್ಟಾದ್ರೂ ನಮಗೆ ಏನೂ ಹೊಲ ಇಲ್ಲ ಅಮ್ಮಂಗಿತ್ತು. ಇವಾಗ ಸಾಕು, ಇಬ್ರಿಗೂ ಒಂದೊಂದು ಎಕರೆ ಹೊಲ ಐತೆ ಅನ್ನಂಗಾದರೂ ಆಯ್ತಲ್ಲ ದೇವ್ರ ದಯದಿಂದನ. ನೋಡು ಅವ ಆಂಟಿ ಎಷ್ಟು ಮೋಸ ಮಾಡ್ತು. ಇವಾಗ ಮೋಸ ಮಾಡಿರೋದಕ್ಕೆ ಮತ್ತೆ ನಮಗೆ ಮಾಡಿಸಿದ್ದು.
ಹೋಗಿ ಕೇಳ್ರಿ, ಕೇಳಬೇಕು. ಯಾರಿಗೇ ಆಗಲಿ ಕೇಳ್ದಲೇ ಏ ಬಿಡು ಮಾಡ್ಕೊಡ್ತಾರೆ ಅಂತ ಕೇಳುವಾಗ ನೋಡಬಾರ್ದು. ಅವರು ಸಿಲ್ಲಿಂಗ್ ಮಾಮ ತುಂಬ ಒಳ್ಳೆಯವರು, ಮಾಡಿಕೊಡ್ತಾರೆ. ಹೋಗಿ ಕೇಳೋದಂತೆ ಕೇಳಬೇಕು. ಏನು ಬಿಡು ಒಯ್ದಾರೆ ಅಂತೇಳಿ ನಾವು ಕೇವಲವಾಗಿ ಇದು ಮಾಡಬಾರ್ದು. ಹೋಗಿ ಕೇಳಬೇಕು, ಅವ್ರಿಗೊಂದು ನಾವು ಮರ್ಯಾದೆ ಕೊಡಬೇಕು. ಅವ್ರು ಇವತ್ತು ಅಂತ ವಿದ್ಯೆ ಕಲ್ತೇವ್ರೆ ಅಂದರೆ ನೋಡಿ ಇವತ್ತೆಷ್ಟು ಇದು ಗೊತ್ತೇ. ಅವರಿಂದನ ತುಂಬ ಜನಕ್ಕೆ ಅನುಕೂಲ ಆಗೈತಿ. ಅಂತ ಕೆಲಸ ಮಾಡ್ತಾರೆ ಅಂದಮೇಲೆ ನಾವು ಅವ್ರಿಗೆ ಗೌರವ ಕೊಡಬೇಕು, ಹೋಗಿ ಕೇಳಬೇಕು ನಾವು. ನಮಗೂ ಮಾಡಿಕೊಡ್ರಿ ಅಂತ ಹೇಳಿ ನಾವು ಹೋಗಿ ಕೇಳ್ಕೊಂಡ್ರೇನೆ. ಹೋಗಿ ಕೇಳ್ರಿ ಇಬ್ರು. ಏನು ಬಿಡು ನಮ್ಮ ಚಿಕ್ಕಪ್ಪನೇ ಅಂತ ಹೇಳಿ ಕೇಳುವಾಗ ಇದು ಮಾಡಬೇಡ್ರಿ.
ಏ ಇಲ್ಲಮ್ಮ, ಹೋಗಿ ಕೇಳ್ತೀವಿ, ಇಬ್ಬರು ಹೋಗ್ತೀವಿ, ಇಬ್ಬರು ಹೋಗೋಣ ನಡಿ, ಹೋಗೋಣ, ಇಬ್ಬರು ಹೋಗಿ ಕೇಳೋಣ.
ಕೇಳೋಗ್ರಿ, ಹಂಗೆ ಮುದ್ದೆ ಮಾಡ್ತೀನಿ, ಇಲ್ಲೇ ಊಟ ಮಾಡಿರಿ ಅಂತೆ. ವಿಜಿ ಎಲ್ಗೋದ್ಲು?
ಅವಳು ಸ್ನಾನ ಮಾಡ್ತಿದ್ಲು, ಬರ್ತೀನಿ ಹಂಗೆ ಹೋಗ್ರಿ ನೀನು ಬಿಟ್ಟು ಹೋಗಿ ಇಬ್ಬರು ಕೇಳ್ರಿ ಅಂತ ಹೇಳಿ ಹೇಳಿದ್ಲು, ಅದಕ್ಕೆ ಹೋಗ್ತೀನಿ.
ಸರಿ ಆಯ್ತು ಹೇಳಿ ಹೋಗ್ರಿ, ಮುದ್ದೆ ಮಾಡ್ತೀನಿ, ಇಲ್ಲೇ ಊಟ ಮಾಡಿರಿ ಅಂತ. ನಮ್ಮ ತಮ್ಮಗಳು ಹಿಂಗೆ ಚೆನ್ನಾಗಿದ್ದರೆ ಇವಾಗ ನಮ್ಮ ಸಿದ್ಲಿಂಗ ಮಾಮನು ಬೋರ್ ಪಾಯಿಂಟ್ ಮಾಡ್ಕೊಳ್ಳುತ್ತೆ. ಒಟ್ಟಿನಲ್ಲಿ ಚೆನ್ನಾಗಿರ್ಬೇಕು ಅಂತ ಹೇಳ್ತೈತಿ. ಚೆನ್ನಾಗಿದ್ರೆ ಯಾವುದಾದ್ರೂ ಎಲ್ಲ ಒಳ್ಳೇದಾಗೆ ಆಗುತ್ತೆ ನೋಡಿ. ಇಬ್ಬರು ಒಂದಾಗೋದಕ್ಕೆ 2 ಎಕರೆ ಹೊಲನೂ ತಗೊಂಡ್ರು.
ಕೆಮ್ಮೆ ಹೋಗಲ್ಲಪ್ಪ.
ಮಾತ್ರೆ ಥರನೇನಪ್ಪ, ಮಾತ್ರೆ ನುಂಗಪ್ಪ. ಮಾತ್ರೆ ನುಂಗು ಕಮ್ಮಿ ಆಗುತ್ತೆ, ಮಾತ್ರೆ ತರ.
ಏನೋ ಹೇಳ್ತಾ ಇದ್ದಾನೆ ವೈಬಿ ಚಿಕ್ಕಪ್ಪಂಗೆ. ಹಂಗಿದ್ದೀನಿ ಕಣಪ್ಪ, ಆಮೇಲೆ ಉಣ್ಮೇಲೆ ಇನ್ನೊಂದು ಪಟ್ಟು ನುಂಗ್ತೀನಿ ಸುಮ್ಕಿರು. ಹಂಗೆ ನನಗೆ ಕೆಮ್ಮಾದರೆ ರತ್ನ ವಾಸಿ ಆಗಲ್ಲ. ಹಂಗೆ ನನಗೆ ಯಾವಾಗ್ಲೂ. ಚಿಕ್ಕಪ್ಪ, ಚಿಕ್ಕಪ್ಪ. ಹ್ಞೂ ಏನಪ್ಪ, ಬರ್ರಿ. ಚಿಕ್ಕಪ್ಪ, ದಯವಿಟ್ಟು ನಾವು ಮಾಡಿರೋದೆಲ್ಲನ ಮನ್ಸಾಗಿ ಕೆಮ್ಮಕ್ಕೆ ಹೋಗ್ಬೇಡ್ರಿ, ಕ್ಷಮಿಸ್ಬಿಡ್ರಿ ಚಿಕ್ಕಪ್ಪ. ಇವಾಗ ನಾವು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಾಯ್ತು, ಅದಕ್ಕೆ ಬಂದ್ವಿ. ಅಲ್ಲೇ ಇದ್ದೀರೇನೋ ಅಂತ ನೋಡಿದ್ವಿ, ಇಲ್ಲೇ ಕೂತ್ಕೊಂಡಿದ್ರಲ್ಲ, ಅದಕ್ಕೆ ಇಲ್ಲೇ ಮಾತಾಡ್ಸೋಣ ಅಂತ ಬಂದ್ವಿ.
ನಾವು ಯಾತು ಮನಸ್ನಾಗ ಇಕ್ಕೆಮಕ್ಕೆ ಹೋಗಲ್ಲಪ್ಪ, ನಾವು ನಮ್ಮ ಪಾಡಿಗೆ ನಾವು ಸುಮ್ಮನೆ ಇರ್ತೀವಿ, ನಾವು ಯಾತು ಮಾತಾಡೋಕೆ ಹೋಗಲ್ಲ.
ಈಗ ನಮಗೆ 2 ಎಕರೆ ಹೊಲ ಸಿಕ್ತು ನಮ್ಮ ಆಂಟಿ ಕಡೆಯಿಂದ. ನಮಗೆ ಮೋಸ ಮಾಡಿರೋ ಅಂಥದ್ದು 2 ಎಕರೆನ ನಾವು ಭರಸ್ಕೊಂಡ್ವಿ. ನಮ್ಗೆ ಅವಾಗ ಮೋಸ ಮಾಡಿತ್ತಲ್ಲ ನಮ್ಮ ಆಂಟಿ, ಅದಕ್ಕೆ ಇವಾಗ 2 ಎಕರೆ ಹೊಲ ಕೊಡ್ತು. ಇಬ್ರಿಗೆ ಒಂದೊಂದು ಎಕರೆ ಮಾಡಿಸ್ಕೊಂಡಿದ್ದೀವಿ. ಅದಕ್ಕೆ ಇವಾಗ ನೀರು ಇಲ್ವಲ್ಲ, ಅದಕ್ಕೆ ಒಂದು ಬೋರ್ ಹಾಕಿಸ್ಬೇಕಾಯ್ತು ಚಿಕ್ಕಪ್ಪ. ಅದಕ್ಕೆ ಒಂದು ಪಾಯಿಂಟ್ ಮಾಡ್ಕೊಂಡು ಕೊಡು.
ಸರಿ ಆಯ್ತು ಹೇಳಪ್ಪ, ಮಾಡ್ಕೊಡೋಣ. ಯಾವಾಗ ಮಾಡ್ಕೊಡೋಣ? ಇವತ್ತು ಮಾಡಿಕೊಟ್ಟೆ ಅಂದ್ರೆ ನಾಳೆಗೆ ಹಾಕಿಸ್ರಿ. ಹ್ಞೂ, ಹಂಗಾದ್ರೆ ಚೆನ್ನಾಗಿ ಒಳ್ಳೆ ನೀರು ಬೀಳ್ತವೆ. ಹ್ಞೂ, ಇವತ್ತು ಮಾಡಿಕೊಟ್ಟಿದ್ದೀನಿ ಅಂದರೆ ನಾಳೆಗೆ ಹಾಕಿಸ್ಬೇಕು ನೀವು. ಯಾಕಂದರೆ ತಿರ್ಗಿ ಆಮೇಲೆ ನಾವು ಮಾಡೋದು, ತಿರ್ಗಿ ಅದನ್ನ ಯಾರನ್ನ ಹೋಗಿ ಪಾಯಿಂಟ್ ತಪ್ಪಿಸೋದು, ಒಂದೆರಡು ದಿನ ಆದಮೇಲೆ ಊಟನೂ ಇದಾಗುತ್ತೆ. ಅದಕ್ಕೆ ಇವತ್ತು ಮಾಡಿಸಿದ್ದೆ ಅಂದ್ರೆ ಇವತ್ತೇ ಕಳಿಸ್ಬಿಡ್ರಿ ಸುಮ್ಮನೆ ಅಷ್ಟೇ.
ಹಾಕಿಸ್ರಿ, ಹಾಕ್ಸಿ. ಬೋರ್ನ ಚೆನ್ನಾಗಿ ನೀರು ಬಿದ್ದರೆ ಅಡಿಕೆ ತೋಟ ಏನಾದರೂ ಮಾಡಿ. ಹ್ಞೂ, ಒಟ್ಟಿನಲ್ಲಿ ಚೆನ್ನಾಗಿದ್ರೆ ಸಾಕು.
ನಮಗೇನೋ ಅಷ್ಟೇ ಕಣಪ್ಪ, ಚೆನ್ನಾಗಿದ್ರೆ ಸಾಕು ಅಂತೀವಿ. ಹ್ಞೂ, ಈಗ ನಾವಂತ ಅಣ್ಣ ತಮ್ಮಳದು ಹಿಂಗಾತು, ನಮ್ಮದು ನಿಮ್ಮಪ್ಪ ಇಂದು ಯಾವಾಗಲೂ ಬರೇನೆ ನಾವು ಹಿಂಗೆ ಬಂದ್ವಿ, ಯಾವಾಗಿಂದಲೂ ಬರೀ ಗುದ್ದಾಡೋದೇ ಆಯಿತು. ಹಂಗೆ ನೀವಿಬ್ಬರು ಚೆನ್ನಾಗಿದ್ರೆ ಸಾಕು ನೋಡಿ. ನೀವಿಬ್ಬರು ಚೆನ್ನಾಗಿರೋದಕ್ಕೆ, ಒಗ್ಗಟ್ಟಾಗಿರೋದಕ್ಕೆ ಹೊಲ ತಕೊಂಡ್ರಿ. ಹ್ಞೂ, ನೀವೇ ನೀವೇ ಜಗಳ ಮಾಡ್ಕೊಂಡಿದ್ರಿ ಹಂಗೆ ಹಿಂಗೆ ಅಂತ ಸುಮ್ಮನೆ ಆಗ್ತಿದ್ರಿ. ಹ್ಞೂ, ನೀವಿಬ್ಬರು ಚೆನ್ನಾಗಿರ್ಬೇಕು ಕಣಪ್ಪ.
ಹ್ಞೂ ಚಿಕ್ಕಪ್ಪ, ನಮಗೂ ಇವಾಗ ಅದೇ ಅರ್ಥ ಆಯಿತು. ನಾನು ಅದಕ್ಕೆ ಚೆನ್ನಾಗಿದ್ದೀನಿ. ಹ್ಞೂ, ನಾವು ಯಾರ ಸವಾಸಕ್ಕೂ ಹೋಗಲ್ಲ, ಏನು ಮಾತಾಡೋಕೆ ಹೋಗಲ್ಲ, ಏನಿಲ್ಲ. ಹ್ಞೂ, ನಾವಾಯಿತು ನಮ್ಮ ಕೆಲಸ ಆಯಿತು ಅಮ್ಮಂಗೆ. ಇವಾಗ ನಮ್ಮ ಕೆಲಸ ನಾವು ಮಾಡ್ಕೊಂಡು ಇದೀವಿ ಚಿಕ್ಕಪ್ಪ. ಅದಕ್ಕೇ ಇವಾಗ ಏನೋ ಇಬ್ಬರು ಸೇರಿ, ನಾನು ನನ್ನ ತಮ್ಮ ಸೇರಿ ಇಬ್ಬರಳು ಒಂದ್ರಾಗೆ ಹಾಕ್ಸ್ಬಿಡೋಣ ಅಂತ, ಒಂದ್ರಾಗೆ ಹಾಕಿಸ್ಬಿಟ್ಟು ಆಮೇಲೆ ಬೇಕಾದರೆ ಇನ್ನೊಂದು ಹಾಕ್ಸಿ ಬೇರೆ ಬೇರೆ ಮಾಡ್ಕೊಂಬನ ಅಂತ ಇದೀವಿ. ಸದ್ಯಕ್ಕೆ ಒಂದು ಹಾಕಿಸ್ತೀವಿ, ದುಡ್ಡಿಂದು ಸಮಸ್ಯೆ ಅಲ್ಲ, ಅದಕ್ಕೋಸ್ಕರ ಇವಾಗ ಒಂದು ಹಾಕಿಸ್ತೀವಿ.
ಅಮ್ಮ ಅಮ್ಮ, ಉಂಬಕ್ಕೆ ಹ್ಞೂ ಹೊಟ್ಟೆ ಆಗೈತೇನಮ್ಮ? ಆಗಿತ್ತು, ಬಾರಪ್ಪ, ಉಣ್ಮತ್ ಬಾ. ಹ್ಞೂ, ತಡಿ, ಅಣ್ಣ ಇರ್ತಾಗೆ. ಅದೇನೋ ಅಣ್ಣ ಬಂದರೆ ಮಾತಾಡ್ತೈತೆ, ತಡಿ. ಹ್ಞೂ, ಆಗೈತಿ. ನೀನು ಇಕ್ಕಿದ್ದೀನಿ ಅಳ್ಕೆಂಬ್ಲಿ ಪಲಾವು ಅಲೆ ಅಳ್ಕೆಬೇಕು ಆಗೈತೆ. ನೇನೊಂದು ಈಟು ಒಲೆ ಮೇಲೆ ಬಿಟ್ಟಿದ್ದೀನಿ ಹಂಗೇನೆ. ಹ್ಞೂ, ಅಳ್ಕೆಬೇಕು ತಡಿ, ಆತು. ಹ್ಞೂ, ಅಣ್ಣ ಇರೋದೇನೋ ಮಾತಾಡಕ್ಕೆ ಬಂದಾರ ಅಪ್ಪ ಇಂತಾಗೆ. ಆಮೇಲೆ ಅವ್ರು ಹೋದ್ಮೇಲೆ ಉಣ್ಮಂತ ಬಿಡು. ಹ್ಞೂ, ಅವ್ರೇನೋ ಮಾತಾಡ್ತಾ ಇದ್ದಾರ ಶಣ, ತಡಿ.
ಸರಿ ಆಯ್ತು ಚಿಕ್ಕಪ್ಪ. ಹ್ಞೂ, ಇವತ್ತೇ ಮಾಡ್ಕೊಂಡು ಕೊಡ್ರಿ. ಇವತ್ತು ಕರೆಸ್ತೀನಿ. ಹ್ಞೂ, ಸಾಯಂಕಾಲದಷ್ಟೊತ್ತಿಗೆ ಇವಾಗ ಮಾಡಿಕೊಡ್ತೀರಾ?
ಸರಿ ಆಯ್ತು ಹೇಳಪ್ಪ, ಮಾಡಿಕೊಡ್ತೀನಿ. ಹ್ಞೂ, ನಿಮಗೆಲ್ಲ ಅಂಬಕ್ಕಾಗುತ್ತೆ. ಹಾಂ, ಮಾಡಿಕೊಡ್ತೀನಿ. ಒಟ್ನಲ್ಲಿ ಚೆನ್ನಾಗಿರ್ಬೇಕು ಕಣಪ್ಪ. ಹೊಂದಾಣಿಕೆಯಿಂದ ಮುಂದೆ ಹಂಗೇನೀಗ ಎಲ್ಲನೂ ಇಬ್ಬರೂ ಒಂದೇ ಜೊತೆಗೆ ಹಾಕಿಸ್ತಾ ಇದ್ದೀರಾ, ಬೋರ ಜೊತೆಗೆ ಹಾಕಿಸ್ತಾ ಇದ್ದೀರಾ ಅಂದಮೇಲೆ ಈಗ ಊರಾಗ ಅದು ಇದು ತಂದಿಕ್ತಿರ್ತಾರೆ. ಈಗ ಏನಾದರೂ ಒಂದು ಸಮಸ್ಯೆಗಳು ಆಗ್ತಿರ್ತವೆ. ಒಟ್ಟಿನಲ್ಲಿ ಅನುಸರಿಸ್ಕೊಂಡು ಹೋಗು. ಹ್ಞೂ, ಯಾತೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ, ಅನುಸರಿಸ್ಕೊಂಡು ಹೋಗ್ಬೇಕಷ್ಟೇ. ಯಾವುದಾದ್ರೂ ಒಂದು ಇದ್ದೇ ಇರ್ತೈತೆ ಸಮಸ್ಯೆ, ಅನುಸರಿಸ್ಕೊಂಡು ಹೋಗ್ಬೇಕಷ್ಟೆ. ಜೊತೆಗೆ ಮಾಡಿದ್ಮೇಲೆ ನೀವು ಅನುಸರಿಸ್ಕೋಬೇಕು.
ಸರಿ ಆಯಿತು ಚಿಕ್ಕಪ್ಪ, ನಾವೇನು ಜಗಳ ಗಿಗಳ ಏನು ಮಾಡ್ಕೊಂಬಕ್ಕೆ ಹೋಗಲ್ಲ ಹೇಳು. ಹ್ಞೂ.
ಮುಂದೆ ನೋಡಿಂಥ ಸಮಸ್ಯೆಗಳಾಗ್ತವೆ ಅಂತ ಈಗಲೇ ಹೇಳ್ತಾ ಇರೋದು ನಿಮಗೆ. ಹ್ಞೂ, ನೋಡಿ, ಜೊತೆಗೆ ಮಾಡ್ತಾ ಇದ್ರ ಆಮೇಲೆ ಏನಾದ್ರು ಒಂದು ಬರ್ತವೆ ಅನುಸರಿಸ್ಕೊಂಡು ಹೋಗ್ಬೇಕು, ಇಬ್ಬರು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು, ಹಂಗಾದ್ರೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಐತಿ. ಹ್ಞೂ, ಒಟ್ನಲ್ಲಿ ಇಬ್ಬರು ಚೆನ್ನಾಗಿರ್ಬೇಕು ನೀವಿಬ್ರು. ಹ್ಞೂ, ಮತ್ತೆ ಈಗ ಅಡ್ಕೆ ಮರ್ಗೆ ಸಾದ್ರ ಆಗ್ಬಾರ್ದು. ನಿಮ್ಮ ಆಂಟಿ ತಾಗೆ ಆ ಪಾಟಿ ಜಗಳ ಮಾಡ್ಕೊಂಡು ನಿಮ್ಮ ಆಂಟಿ ತಾಗ ಹೊಲ ಇಸ್ಕೊಂಡಿದ್ದೀರ. ಇವಾಗ ಹೊಲ ತಗೊಂಡಿದ್ರ ಅಂದಮೇಲೆ ನೀವಿಬ್ಬರು ಹೊಂದಾಣಿಕೆಯಿಂದ ಮಾಡ್ಕೊಂಡು ಹೋಗ್ಬೇಕು. ನಿಮ್ಮ ಆಂಟಿ ತಿರ್ಗಾ ಅದು ಇದು ಏನಾದರೂ ಒಂದು ಮಾತಾಡ್ತಿರ್ತಾಳೆ, ಅಂತಿರ್ತಾಳೆ, ಅದಕ್ಕಾಗಿ.
ಸರಿ ಆಯಿತು ಚಿಕ್ಕಪ್ಪ, ಯಾರು ಹೇಳೋದು ಕೇಳಲ್ಲ ಏನಿಲ್ಲ, ಇಬ್ಬರು ಚೆನ್ನಾಗಿ ಇದ್ಕೊಂಡು ಹೋಗ್ತೀವಿ. ಇಬ್ಬರು ಚೆನ್ನಾಗಿ ಹೊಂದಾಣಿಕೆಯಿಂದ ಮಾಡ್ಕೊಂಡು ನಾವು ಎಲ್ಲನ ತೋಟ ಕಟ್ಟೋಣ ಅಂತ ಇದೀವಿ. ಅಡಿಕೆ ಗಿಡ ಇಕ್ಬಿಟ್ಟು ಏನಾದ್ರೂ ಇನ್ನು ಅದ್ರೊಳಕ್ಕೆ ಏನಾದರೂ ಬೇರೆ ಬೆಳೆ ಬೆಳೆಯೋಣ ಅಂತ ಇದೀವಿ ಚಿಕ್ಕಪ್ಪ. ನೋಡೋಣ. ಒಟ್ಟಲ್ಲಿ ಫಸ್ಟ್ ಇವಾಗ ಬೋರ್ ಪಾಯಿಂಟ್ ಮಾಡಿಸಿ ಬೋರ್ ಹಾಕಿಸ್ಬೇಕು. ಬೋರ್ ಹಾಕ್ಸಿದ್ರೆ ಹೆಂಗೆ ಆಗುತ್ತೆ. ಫಸ್ಟ್ ಇವಾಗ ಬೋರ್ ಹಾಕಿಸ್ಬೇಕು. ನೀವು ಹೆಂಗೆ ಹೇಳ್ತೀರ ಹಂಗೆ ಚಿಕ್ಕಪ್ಪ. ನಿಮಗೆ ಬೆಳೆ ಬೆಳೆಯೋದು ಭಾಳ ಚೆನ್ನಾಗಿ ಐಡಿಯಾ ಐತಿ ನಿನಗೂ ವೇದಣ್ಣಗೂ. ನೀವೇನು ಹೇಳ್ತೀರೋ ಅದನ್ನು ಮಾಡ್ಕೊಂಡು ಹೋಗ್ತೀವಿ ಚಿಕ್ಕಪ್ಪ.
ಏನಿಲ್ಲ, ಬೋರ್ ಹಾಕ್ಸಿ ನೀರು ಬೀಳ್ತಿದ್ದಂಗೆ ಏನು ಮೋಟ್ರು ಅದಕ್ಕೆಲ್ಲ ಸ್ಟಾರ್ಟ್ರ್ ಎಲ್ಲ ತಗೊಂಬಂದು ಕುಂಡ್ರಿಸಿ ಅಡಿಕೆ ಗಿಡ ಇಕ್ರಿ. ಅಷ್ಟೇ. ಬೆಳ್ಕೊಂತವೆ ಅದ್ರಕ್ಕೆ ಅಂತ ನಾನು ಒಂದಿಷ್ಟು ಬಾಳೆ ಗಿಡನ ಸೆಡೆ ಗಿಡನ ಯಾತ್ರವನ ಅದ್ರಕ್ಕೆ ಹಾಕ್ಕೊಂಡು ಒಂದಿಷ್ಟು ಬೆಳೆದ್ರೆ ಚೆನ್ನಾಗಿರ್ತದೆ. ಅದ್ರಾಗೆ ಆತನ ಬೇರೆ ಬೆಳೆಗಳು ಹಾಕಿರಾತು. ಬಾಳೆ ಗಿಡ ಹಾಕ್ರಿ, ಬಾಳೆ ಗಿಡ ಹಾಕಿರಿ, ಬಾಳೆಗೊನೆ ಚೆನ್ನಾಗಿ ಬಿಡ್ತಾರೆ. ಅದಕ್ಕಾಗಿ ಬಾಳೆನೂ ಮಾಡ್ಕೊಬೋದು, ಅತ್ಲಾಗ ಅಡಿಕೆನೂ ಚೆನ್ನಾಗಿ ಬರುತ್ತೆ. ಏನೋ ಒಂದು ಮಾಡ್ಕೊಂಡು ಒಟ್ನಲ್ಲಿ ಚೆನ್ನಾಗಿರ್ಬೇಕಪ್ಪ. ಚೆನ್ನಾಗಿದ್ರೆ ನೋಡ್ಬೋದು. ನನಗೇನಾನ ಭಾಳ ಸಂತೋಷ ಆಗ್ತೈತೆ ನೀವು ಹಿಂಗಿರೋದು ನೋಡಿ. ನಾನು ಬೋಲು ಆವಾಗ ಅಯ್ಯೋ ಇವಕ್ಕೇನು ಬಂದೈತಪ್ಪ ಎರಡು ನೋಡಿ, ನಮ್ದಂತೂ ನಂದು ನಮ್ಮ ಅಣ್ಣಯಿಂದಂತೂ ಹಿಂಗಾಯ್ತು, ಈ ಹುಡುಗರು ಹಿಂಗೆ ಆದ್ವಲ್ಲಪ್ಪ ಅಂತ ಬೋಲ್ ಬೇಜಾರಾಗೋದು. ಇವಾಗೇನೋ ಬೋಲ್ ಸಂತೋಷ ಆಗುತ್ತೆ. ನೀವಿಬ್ಬರು ಚೆನ್ನಾಗಿರೋದು ನೋಡಿರಿ ನನಗೇನೋ ಭಾಳ ಸಂತೋಷ ಆಗುತ್ತಪ್ಪ. ಮಾಡ್ಕೊಡ್ತೀನಿ, ಚೆನ್ನಾಗಿದ್ದರೆ ಏನು ಬೇಕಾದ್ರೂ ಸಹಾಯ ಮಾಡ್ತೀನಿ, ನನ್ನ ಕೈಲಾದೊಟ್ಟು ಬೇಕಾದ್ರೆ ಬದುಕು ಮಾಡ್ಕೊಡ್ತೀನಿ. ಒಟ್ನಲ್ಲಿ ಚೆನ್ನಾಗಿರ್ಬೇಕು, ಗುದ್ದಾಡ್ದಂಗೆ ಕಿತ್ತಾಡ್ದಂಗೆ ನೀವಿಬ್ಬರು ಚೆನ್ನಾಗಿದ್ದರೆ ನಮ್ಗೆ ಅದೇ ಸಂತೋಷ.
ಅದೇ ಮತ್ತೆ ನಮಗೂ ಅದೇ ಅಪ್ಪ. ನಿಮ್ಮ ಚಿಕ್ಕಪ್ಪ ಏನು ಹೇಳುತ್ತ ನಮಗೂ ಅದೇನೆ. ನೀವಿಬ್ಬರು ಚೆನ್ನಾಗಿರೋದು ನಮ್ಗೆ ಎಷ್ಟು ಖುಷಿ ಆಗೈತೆ ಗೊತ್ತೇ? ಇವಾಗ ಊರಾಗ ಎಷ್ಟು ಒಟ್ಟು ಉರ್ಕೊಂತಾರೆ. ನಮಗೇನೋ ಮನೆ ಆಗ್ಲಾರಿ ನಮಗೆ ಭಾಳ ಖುಷಿ ಆಗೈತಿ. ಕಿಟ್ಟು ಬಿಟ್ಟು ಹೆಂಗ ಚೆನ್ನಾಗಿದ್ದಾರಲ್ಲ ಇಬ್ಬರು ಅಣ್ಣ ತಮ್ಮಗಳು ಅಂತ. ಇವಾಗ ಒಂಥರ ನೋಡಕ್ಕೆ ಚಂದ ಅಲ್ವೇನು ಅಮ್ಮ? ಹಾಂ, ಇಬ್ಬರು ಚೆನ್ನಾಗಿರೋದಕ್ಕೆ.
ಏ ಹ್ಞೂ ಕಣಮ್ಮ, ನನಗೇನಾನ ಬೋಲ್ ಸಂತೋಷ. ಭಾಳ ಖುಷಿ ಆಯಿತು ಚೆನ್ನಾಗಿರೋದು ನೋಡಿ. ನನಗೆ ಅಷ್ಟಿಷ್ಟು ಖುಷಿ ಆಗಲಿಲ್ಲ, ನನಗೆ ಭಾಳ ಖುಷಿ ಆಯಿತು. ಇವರಿಬ್ಬರು ಬಂದು ಒಗ್ಗಟ್ಟಾಗಿ ಬೋರ್ ಪಾಯಿಂಟ್ ಮಾಡ್ಕೊಡು ಚಿಕ್ಕಪ್ಪ, ನಾವು ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ಕೇಳಿದ್ದು ಭಾಳ ಖುಷಿ ಆಯಿತು, ಮಾಡಿಕೊಡ್ತೀನಿ. ಹಿಂಗೆ ಹೊಂದಾಣಿಕೆಯಿಂದ ಇದ್ದರೆ ನನಗೆ ಅದೇ ಸಾಕು. ನಾನು ನಮ್ಮ ಮನೆ ಅಂತೂ ಬರೀ ಯಾವಾಗಿಂದಲೂ ಬರೀ ಜಗಳ ಆಡೋದೇ ಆಯಿತು. ಅದಕ್ಕೋಸ್ಕರ ಇವರಾದರೂ ಚೆನ್ನಾಗಿರಲಿ. ಒಗ್ಗಟ್ಟಾಗಿದ್ದರೆ ನಮಗೂ ಒಂಥರ ಖುಷಿ. ನಾವು ಏನಾದರೂ ಒಂದು ಮಾಡ್ಕೊಡ್ಬೋದು, ಏನು ಕಷ್ಟ ಬಂದ್ರೂ ಮಾಡಿಕೊಡ್ತೀನಿ. ಏನು ಕೆಲಸ ಆಗಲಿ ಪಾಟ್ ಬಿದ್ದಾಗಲಿ ಮಾಡಿಕೊಡ್ತೀನಿ. ಒಟ್ಟಿನಲ್ಲಿ ಚೆನ್ನಾಗಿದ್ದರೆ ಸಾಕು. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.